ಹಲೋ.
ಅಲೋ.
ಹಲೋ, ಹ್ಞೂ ಹೇಳಿ ಅತ್ತೆ.
ನಾನು ಕಣಪ್ಪ ಅತ್ತೆ, ಚೆನ್ನಾಗಿದ್ಯಾ?
ಹ್ಞೂ ಚೆನ್ನಾಗಿನಿ ಅತ್ತೆ, ಗೊತ್ತಾಯ್ತು ಕತೆ ಹೇಳಿ. ಹ್ಞೂ ಏನು ಚೆನ್ನಾಗಿದ್ದೀರಾ? ಏನು ಪ್ರೂಫ್ ತಂಗೆ ಹಳಿ ಮನೆ ಅನ್ಸ್ಕೊ ಫೋನ್ ಮಾಡಿಬಿಟ್ಟಿದ್ದೀರಿ?
ಅಯ್ಯೋ, ನೀನಾರೇ ಅತ್ತೆ ನೆನ್ಸ್ಕೊ ಫೋನ್ ಮಾಡಿಕ್ಕಿಲ್ಲ, ನಾನಾರು ಮಾಡ್ಬೇಡಸಪ್ಪ.
ಯಾಕತ್ತೆ ಹಂಗಂದಿರಿ? ನಾವು ಪ್ರತಿದಿನ ನೆನ್ಸ್ಕೊತೀವಿ ನಿಮ್ಮನ್ನ. ನಮ್ಮತ್ತೆ ಎತ್ಕೊಂಡು ನಮ್ಮನ್ನ ಎಲ್ಲ ಉಸಿ ಸಾಕಿದ ಅನ್ಕೊಂಡು ರಾತ್ರಿನೂ ಲತನ್ ನಾನು ಮಾತಾಡ್ದ ಗೊತ್ತಾ, ಹೇಳಿನಿ ಲತನ್ಗೆ, ನಮ್ಮತ್ತೆ ಪಾಪ ಉಸಿ ಚೆನ್ನಾಗಿ ಸಾಕ್ನಿಲ್ಲ ಕಲೆ ನಮ್ಮನ್ನ ಎಲ್ಲರನ್ನೂ ಅಂತ. ಅಷ್ಟು ಸುಲಭವಾಗಿ ಮರ್ತು ಬಿಟ್ಟವತ್ತೆ, ಹೇಳ್ತಿರಲ್ಲ ನೀವು.
ಅಯ್ಯೋ ಅಪ್ಪ, ನೆನ್ಸ್ಕೊಳ್ದವ್ರು ಸಿಕ್ಕಿಲ್ಲ. ಚೆನ್ನಾಗಿರ್ರಪ್ಪ ನೀವು. ನೀವು ಚೆನ್ನಾಗಿದ್ರೆ ನನಗೆ ಅಷ್ಟೇ ಸಾಕು. ನೀವು ನೆನ್ಸ್ಕೋಬೇಕು ಅನ್ನೋದಿಲ್ಲ ಕಣ್ ಗೋವಿಂದ. ನೀವು ಚೆನ್ನಾಗಿ ಎಲ್ಲಾರು ನಮ್ಮ ಅಣ್ಣನ ಮಕ್ಕಳು ಬದುಕ್ತಾರೆ ಅಂತ ಅಂದರೆ ನನಗೆ ಅಲ್ಲೇ ಸಂತೋಷ ಕಣ್ ಮಗ. ಏನೋ ಮತ್ತೆ ಸುಮ್ಮನಂಗೆ ಡೈಲಾಗ್ ಹೊಡ್ದಾಳೇನೋ ಅನ್ಕೊಂಡು ಏನೋ, ನಿಜವಾಗ್ಲೂ ನಾನು ಭಾಳ ಖುಷಿ ಪಡ್ತೀನಿ. ನಮ್ಮ ಅಣ್ಣನ ಮಕ್ಕಳು ಹಂಗೆ ಬದುಕ್ತಾರೆ ಹಿಂಗೆ ಬದುಕ್ತಾರೆ ಅಂತ ಹೇಳ್ಕೊಂಡು ಎಷ್ಟು ಖುಷಿ ಆಯ್ತದೆ ಗೊತ್ತಾ ಮಗ? ಭಾಳ ಖುಷಿ ಆಯ್ತದೆ ಕಣ್ ಗೋವಿಂದ.
ಅಯ್ಯೋ, ಏನೋ ನಿಮ್ಮಂಥವ್ರ ಆಶೀರ್ವಾದ ಬಿಡಿ.
ಒಳ್ಳೇದಾಗಲಿ ಕಣಪ್ಪ, ಒಳ್ಳೇದಾಗಲಿ, ಚೆನ್ನಾಗಿರು. ಹಿಂಗೆ ಬೆಳಿ ಮುಂದಕ್ಕೆ ಒಳ್ಳೇದಾಗಿರು ಮಗನೇ.
ಬನ್ನಿ ಊರಿಗೆ ಅತ್ತೆ.
ಚುಂಚನಗಿರಿಗೆ ಹೋಗಕ್ಕೆ ಬಂದಿತ್ತಿಲ್ವಪ್ಪ?
ಮತ್ತೆ ಅತ್ತೆ ಮಾವ?
ಓ ಮಾವಪ್ಪ ಹೊಲ್ತಕ್ಕೆ ಹೋಗೋದೆ ಕಣಪ್ಪ.
ಮನೇಲೆಲ್ಲ ಚೆನ್ನಾಗಿದ್ದಾರಾ?
ಓ ಎಲ್ಲ ಚೆನ್ನಾಗವ್ರೆ ಕಣ್ಮಗ.
ಇನ್ನೇನತ್ತೆ ಸಮಾಚಾರ?
ಏನೋ ಒಂದು ದಿವಸ ಕೇಳಬೇಕಾಗಿತ್ತು ಕಣ್ಮಗ, ಅದಕ್ಕೆ ಮಾಡಿದೆ.
ಏನು ಹೇಳತ್ತೆ ಅದೇನು?
ಅದು ಮಗ, ಇವಳು ಪದ್ಮ ಇಲ್ವಾ?
ಹ್ಞೂ ಹಾಂ.
ಪದ್ಮ ಮಧ್ಯಾಹ್ನ ಫೋನ್ ಮಾಡಿ ಬಕ್ಕ ಇಲ್ಲಿ ಮಾತಾಡಬೇಕು ಅಂದ್ಬಿಟ್ಟು ಕರ್ಸ್ಕೊಂಡ್ಲು ಮಗ.
ಹ್ಞೂ.
ಅವಳು ಹೇಳ್ತಾವಳೆ ಮಗ, ಇವಳನ್ನ ಚಿನ್ನುನ ಗೋವಿಂದ ಮಾಡಿಕೊಟ್ಟದ ಏನು ಅಂತ ಹೊಸಿ ಕೇಳಬೇಕಾಗಿತ್ತು ಕನಕ. ಮದುವೆ ಮಾಡ್ಕೋತೀವಿ ನಮ್ಮ ಇದನ್ಗೆ ಅನ್ಕೊಂಡು ಅವ್ರ ಊರು ಇದೆ ಇಲ್ವಾ ಸಸಂಕು?
ಹಾಂ ಹಾಂ ಹಾಂ.
ಆ ಹುಡ್ಗನ್ಗೆ ಮದುವೆ ಮಾಡಿಕೊಟ್ಟಾರ ಕೇಳಬೇಕಾಗಿತ್ತು ಅಂದ್ಬಿಟ್ಟು ಹಂಗೆ ಅಂದ್ಲು. ಅದಕ್ಕೆ ಹಂಗೆ ಮಾಡ್ದೆ ಕಣ್ಮಗ.
ಅತ್ತೆ, ನಿಮ್ಗೆ ಹೆಂಗೆ ಅನ್ಸತತೆ? ಹುಡುಗ ಚೆನ್ನಾಗಿದ್ದಾನತೆ, ಸೇಮ್ ಸಾವಿತ್ರಮ್ಮನ ಥರ ಇದ್ದಿದ್ದು ಅಲ್ಲಿ ಬಿರತಾನೆ.
ಹ್ಞೂ ಮಗ, ಮಾತ್ರ ಮಗ ಹೇಳ್ತೀನಿ ಕೇಳ್ಕೊ. ಅಂದ ಚಂದ ಅಂತ ನೀನು ನೋಡಕ್ಕೆ ಹೋಗ್ಬೇಡ. ಇವತ್ತೊಂದು ಕಾಲದಲ್ಲಿ ಅಂದ ಚಂದವಾಗಿರೋದು ಕಟ್ಕೊಂಡು ಯಾವ್ಯಾವ ಥರದಲ್ಲಿ ಏನೇನು ಆಯ್ತದೆ ಅನ್ನೋದನ್ನ ನೀನು ನೋಡ್ತಾ ಇದೀಯ ಪ್ರತಿನಿತ್ಯ. ಮಾತ್ರ ಮಗ ನಮ್ಮೂರಲ್ಲೇ ಇಲ್ಲ ಕಣ್ಮಗ ಅಂತ ಹುಡುಗ. ಭಾಳ ಒಳ್ಳೇದು. ತನ್ನ ಕೆಲಸ ಎಷ್ಟು, ಮನೆಗೆ ಕೆಲ್ಸಕ್ಕೆ ಹೋಗೋಣ ಮನೆಗೆ ಬರೋಣ ಅಷ್ಟೇ ಮುಟ್ರೆ ಮಗ ನಿಜವಾಗ್ಲೂ ಖುಷಿ ಆಯ್ತದೆ ಕಣ್ಮಗ ನಮಗೆ. ಒಳ್ಳೆ ಮಗ ಮಾತ್ರ, ಒಳ್ಳೆಯವನು. ತಲೆ ತಗ್ಗಿಸಿ ಮಾತಾಡೋದೇನಾದ್ರೆ ಅಲ್ಲಿ ನಮ್ಮ ಮುಂದ್ಗಡೆ ತಲೆ ಎತ್ಕೊಂಡು ಮಾತಾಡೋಕ್ಕಿಲ್ಲ ಕಣ್ಮಗ. ಅಷ್ಟು ಚೆಂದಾಗಿ ಒಳ್ಳೆ ಬುದ್ಧಿ ಕಲ್ತದೆ. ಮಾಡಲಿ ಬಿಡ್ಲಿ ಮಗ, ಇರೋದು ಮಾತಾಡಬೇಕು ಪಾಪ. ಒಳ್ಳೆ ಹುಡುಗ ಕಣ್ಮಗ ಮಾತ್ರ, ಭಾಳ ಒಳ್ಳೆ ಹುಡುಗ.
ಏನು ಕೆಲಸದಲ್ಲಿದ್ದಾನಂತೆ?
ಅವನು ಮಗ ಓದೆಲ್ಲ ಮುಗೀತು, ಆಫೀಸ್ಗೆ ಹೋಯ್ತವನಪ್ಪ. ಗೌರ್ಮೆಂಟ್ ಕೆಲಸಕ್ಕೆ ಅರ್ಜಿ ಹಾಕ್ತಾನೆ ಅವನೇ, ಬರ್ತದೆ ಅವನಿಗೆ ಕಣ್ಮಗ. ಚೆನ್ನಾಗಿ ಓದವನೇ ಅವನು, ನಂಬರ್ ಗಿಂಬರ್ ಎಲ್ಲ ಚೆನ್ನಾಗಿ ತೆಗ್ದವನೇ.
ಚೆನ್ನಾಗಿ ಅವನೇ ಕಣ್ಮಗ, ಒಂಚೂರು ಅಲ್ಲೂ ಒಂಚೂರು ಮುಂದಕ್ಕೆ ಅನ್ನೋದು ಬಿಟ್ರೆ ನೋಡಕ್ಕೂ ಚೆನ್ನಾಗಿ ಕಾಣ್ತಾನೆ. ಅಷ್ಟೊಂದು ಏನು ಹಂಗೆ ಕಾಣಕ್ಕಿಲ್ಲ ಕಣ್ಮಗ, ಚೆನ್ನಾಗವನೇ. ಚೆನ್ನಾಗಿ ಈಗ ಆಫೀಸ್ ಗೀಫೀಸ್ಗೆ ಹೋಯ್ತಾನಲ್ಲ, ಕನ್ನಡಕ ಗಿನ್ನಡಕ ಹಾಕೊಂಡು ಚೆನ್ನಾಗನ ಕಾಣ್ತಾನೆ. ಅಷ್ಟೇನು ಅಷ್ಟೊಂದು ಏನು ಹಿಂಗೆ ಕಾಣಕ್ಕಿಲ್ಲ, ಚೆನ್ನಾಗಿ ಅವನೇಪ್ಪ. ಮಾತ್ರ ಗುಣ ಮಂದಲ್ಲಿ ಮಾತ್ರ ಚಿಂದಂತಾನೆ ಕಣಪ್ಪ. ಸುಮ್ಮನೆ ನಾವು ಡೈಲಿ ನೋಡ್ತೀವಲ್ಲ ಎದ್ದು ಬಿದ್ದಿ, ಭಾಳ ಒಳ್ಳೆ ಹುಡುಗ. ಅದಕ್ಕೆ ಅವಳು ಕೇಳೋದು ಹೆಂಗಕ್ಕ, ನಮ್ಮ ಇದನ್ಗೂ ಅವನಿಗೂ ಅವೆಣ್ಗೂ ಸೆಟ್ಟ ಆಯ್ಕಿಲ್ಲ. ಅದು ನೋಡ್ರೆ ಅಷ್ಟು ಚೆನ್ನಾಗದೆ, ನಾವು ಹೆಂಗೆ ಅಂದ್ಬಿಟ್ಟು ಹೋಗಿ ಕೇಳೋದು, ಏನು ಅನ್ಕೊಳಕ್ಕಿಲ್ಲ ಗೋವಿಂದ. ಅದಕ್ಕೆ ಏಕ್ ತುಂಬ ಮಕ್ಳು ಹೊಡ್ದಂಗೆ ಮಾಡಕ್ಕಿಲ್ಲ ಗಿಡಕ್ಕಿಲ್ಲ ಅಂದ್ಬಿಟ್ರೆ ಬೇಜಾರಾಯ್ತದೆ ಯಾಕ. ನೀನು ಏನು ಕೇಳ್ಕೊಂಡು ನನಗೆ ಹೇಳಕ್ಕ, ಏನಾರೇ ಆಯಿತು ಅಂತಂದ್ರೆ ಬೇಕಾರೆ ಹೆಣ್ಣು ನೋಡಕ್ಕೆ ಹೋಯ್ತೀವಿ ಅಂದ್ಬಿಟ್ಟು ಕರ್ಸ್ಬಿಟ್ಟು ಹೇಳಿದ್ಲು ಕಣಪ್ಪ ಮಧ್ಯಾಹ್ನ. ನಾನು ಅವಳು ಮಾಡು ಮಾಡು ನನ್ನ ಮುಂದ್ಗಡ್ಲೆ ಅಂದ್ಲು. ನೀನೇನಾದ್ರು ಹೆಚ್ಚು ಕಮ್ಮಿ ಮಾತಾಡ್ಬಿಟ್ಟು ಆಮೇಲೆ ಅದೇ ಯಾವ ಆಚಾರ ಅಂದ್ಬಿಟ್ಟು ಸಂಜೆ ಮೇಲೆ ಮಾಡ್ತೀನಿ ಅವ ಸುಮ್ಕಿರು ಅಂದ್ಬಿಟ್ಟು ನಾನು ಮನೆಗೆ ಬಂದು ಈಗ ನಿಮ್ಮ ಮಾವ ಹೊಲ್ತಕ್ಕೋಯ್ತು. ಈಗ ನಿನ್ನ ಕುಟೆ ಫೋನ್ ಮಾಡೋದು ಅಂದ್ಬಿಟ್ಟು ಮಾಡಿದೆ ಕಣಪ್ಪ.
ಅದೇ ಕಣತೆ, ಆಗ್ಲಿಂದನೂ ಅಜ್ಜರಿತ್ತವಿಂದನೂ ಸೋಬಿತನ ಮಗನಿಗೆ ಮಾಡ್ಕೋಬೇಕು ಅಂತ ಅಂತಿದ್ರು, ನಿಮಗೆ ಗೊತ್ತಲ್ಲ.
ಹ್ಞೂ ಹ್ಞೂ ಅಂತಿದ್ರಲ್ಲ ಹೇಳು. ಅವ್ ಕೇಳಿದಾಳ ಸೋಬಿತಾ?
ಅವಳು ಬಾಯ್ಬಿಟ್ಟು ಕೇಳಿಲ್ಲ. ಈಗ ನಾವು ಮೇಲ್ಬಿದ್ದಿ ಮಾಡ್ಕೋ ಅಂತ ಹೇಳೋಕ್ಕೂ ಆಯ್ಕಿಲ್ಲ. ಒಟ್ಟಿಗೆ ಅವಳು ಅದೇನು ಅವಳು ಮನ್ಸಲ್ಲಿ ಏನಿರೋದು ಅದು ನಮ್ಗೆ ಗೊತ್ತಿಲ್ಲ. ಇಲ್ಲಿ ಗಂಟ್ಲು ಬಾಯ್ಬಿಟ್ಟು ಮಾತಾಡಿಲ್ಲ. ಅಜ್ಜಿಯರು ಎಷ್ಟು ಚಿನ್ನುನ ಮಾಡ್ಕೋ ಮಾಡ್ಕೋ ಸೋಬಿತಾ ಮಾಡ್ಕೋ ಸೋಬಿತಾ ಅಂತ ಅಂತಿದ್ಲು ಅಷ್ಟೇ. ಈಗಂತೂ ಆ ಸುದ್ದಿನೇ ಇಲ್ಲ. ಅದಕ್ಕೆ ನಾನುವೇ ಬೇಡ, ಅದ್ಯಾಕೆ ಮೇಲ್ ಬಿದ್ದು ಮಾಡಬೇಕು ಅಂದ್ಕೊಂಡು ನಾನು ಸುಮ್ಮನೆ ಆಗಿವ್ನಿ. ಎಲ್ಲಾರೇ ಒಂದು ಒಳ್ಳೆ ಕಡೆಗೆ ಮಾಡೋಕ್ಕಾಯ್ತದೆ ಅಂದ್ಕೊಂಡೆ ಸುಮ್ಮನೆ ಇವನಿ ಅತ್ತೆ. ಈ ಹುಡುಗ ಅಪ್ಪರ ಚೆನ್ನಾಗಿಲ್ಲ ಕಣತೆ, ಬೇಜಾರಾಯ್ತದೆ ನೋಡು, ಆ ಚೆನ್ನಾಗಿರೋಲ್ಲ ತಗೊಂಡೋಗಿ ಹಿಂಗೆ ಕೊಡಬೇಕಲ್ಲ ಅಂತ ಒಂಚೂರ ಇದಾಯ್ತದೆ ಕಣತೆ. ಆಸ್ತಿ ಪಾಸ್ತಿ ಹೆಂಗಿದ್ದದು?
4 ಎಕರೆ ಕಡೆ 5 ಎಕರೆ ಜಮೀನದೆ ಮಗ. ಮನೆ ಈಗ ತಾರ್ಸಿ ಮನೆ, ನೀನು ಬಂದಿದ್ದೆ ಗೃಹ ಪ್ರವೇಶಕ್ಕೆ, ಮಾಡೇದು ತಾರ್ಸಿ ಮನೆನೇ. ಈಗ ತಿರ್ಗಿ ಇನ್ನೊಂದು ಚೆನ್ನಾಗಿ ಕಟ್ಕೊಂಡಾರ ಕಣ್ ಮಗ, ಡೂಪ್ಲೆಕ್ಸ್ ಮನೆನೇ.
ಅವೆಣ್ಣು ಮದುವೆ ಮಾಡಿದಾರೆ?
ಇಲ್ಲಪ್ಪ, ಅದು ಡಿಗ್ರಿ ಓದ್ತದೆ. ಅದಕ್ಕೆ ಡಿಗ್ರಿ ಮುಗಿದ ಮೇಲೆ ಮಾಡೋಕ್ಕಾಯ್ತದೆ ಅನ್ಕೊಂಡು ಈಗ ಇವನಿಗೆ ಮಾಡ್ಬಿಡೋದ. ಇವನಿಗೊಂದು 26 ವರ್ಷ ಆಗೋದಲ್ಲ, ಇವನು ಮಾಡಿಬಿಟ್ಟೆ ಆಮೇಲೆ ಮಾಡೋದ. ಅವಳು ಒಂಚೂರು ಲೇಟಾಗಿ ಹುಟ್ಟಿದಲ್ವ ಹೆಣ್ಣು, ಮಾಡೋದ ಅನ್ಕೊಂಡು ಅವರೇಪ್ಪ. ಇವನ್ನೇನಾದ್ರು ಈ ಬಾರಿ ಮಾಡಿದ್ರೆ ಮುಂದಿನ ಸೀಸನ್ಗೆ ಆ ಹೆಣ್ಣನ್ನು ಮದುವೆ ಮಾಡ್ಬಿಡ್ತಾರೆ. ದುಡ್ಡು ಕಾಸಿಗೇನು ಬರ್ಬಪ್ಪ ಅವ್ರಿಗೆ, ಬೇಕಾದಂಗೆ ದುಡ್ಡು ಕಾಸೆಲ್ಲ ಬಡ್ಡಿ ಬನೋಸು ಕೊಟ್ಕೊಂಡು ಚೆಂದಾಗಿ ಮಡಿಕೊಂಡು ಚೆನ್ನಾಗಿ ಅವರೇ. ದುಡ್ಡು ಕಾಸಿಗೇನು ಬರಿಲ್ಲ ಕಣಪ್ಪ ಮಾತ್ರ ಬಾ, ಅಚ್ಚುಕಟ್ಟಾಗಿ ದುಡ್ಡು ಕಾಸೆಲ್ಲ ಜೋರಾಗಿ ಮಡ್ಗವ್ರೆ.
ಅದೇ ನೋಡದ, ನಾನು ಮನೆಗೆ ಹೋಗಿ ಅವನ ಜೊತೆ ಲತಾ ರಶ್ಮಿ ಮಾದೇವ ಎಲ್ಲರ ಕೂಟು ಕುತ್ಕೊಂಡು ಹಿಂಗಂತಿ ಅಂತ ಹೇಳ್ತೀನಿ, ಕುತ್ಕೊಂಡು ಮಾತಾಡ್ತೀನಿ. ನೋಡದ ಏನಂತ ಅವ್ರ ಬಾಯಲ್ಲಿ ಏನು ವಿಷಯ ಬಂದದು ನೋಡದ. ನಮ್ಮ ಹುಡುಗಿ ಮಾಡೋಕ್ಕಾಗ್ದವ್ರುವೆ ರತ್ನಕ್ಕನ ಸೌಂತಿ ಮಗಳು ಹಿರಿಯಣ್ಣು.
ಹ್ಞೂ ಕತೆ ಹೇಳಪ್ಪ.
ಅದು ಹೆಣ್ಣು ಮಾತ್ರ ಭಾಳ ಚೆನ್ನಾಗದೆ ನಮ್ಮ ಚಿನ್ನಂಗೆ ಚಂದಗನಾಗದೆ. ಒಂಚೂರ ಬಡಬರ್ತನ ಇವರೇ ಖರ್ಚು ಪರ್ಚು ಹಾಕೊಂಡು ಮಾಡ್ಕೊತೀವಿ ಅಂದ್ರೆ ಬೇಕಾದ್ರೆ ಮಾಡ್ಕೋಬೋದು. ಹುಡುಗ ಹಿಂಗೆ ಕೆಲ್ಸದಲ್ಲಿ ಪಲ್ಸದಲ್ಲಿ ಅದೇಂದ್ರೆ ಬೇಕಾದ್ರೆ ಮಾಡ್ತಾರೆ.
ನೋಡೋದೇ ಇರು ಫಸ್ಟು ನಮ್ಮ ಚಿನ್ನುಗೆ ಅಂತಲೇ ನಾನು ಮಾತಾಡ್ತೀನಿ ಮನೇಲಿ. ಇವ್ರ ಬಾಯಲ್ಲಿ ಏನು ಬಂದ ತಿಳ್ಕೊಳ್ಳೋದು. ಏನಾರೇ ಬೇಡವೇ ಬೇಡ, ನಾವು ಕಂಡೀಷನ್ನಾಗಿ ಎದ್ರ ಬೇಕಾರೆ ರತ್ನಾಕನ ಮಗಳಿಗೆ, ಸಾವಂತಿ ಮಗಳಿಗೆ ತೋರ್ಸಕ್ಕಾಯ್ತದೆ. ಒಳ್ಳೆ ಹುಡುಗಿ, ಭಾಳ ಒಳ್ಳೆ ಹುಡುಗಿ, ತೋರದ ಬಿಡು ಪಾಪ ತಬ್ಲೇನು ಹೆಂಗೋ ಹೊತ್ತಾಗೆ ಸೇರ್ಕೊಳ್ಳಿ ಒಳ್ಳೆ ಕಡೆಗೆ.
ಓ ಹಂಗು ಹಂಗ್ತ ನಮ್ಮ ರತ್ನಾಕನ ಮಗಳಿಲ್ವವ? ನಾನು ಸರಿ ಬಿಡು, ನಾನು ಅದನ್ನ ಮರ್ತೇ ಬಿಟ್ಟಿನಿ ಕಣ್ ಮಗ. ಆ ಸಾವಂತಿ ಮಗಳು ತಾನೇ ಮೊದಲು ಇವಳು ಮದ್ವೆಕ್ಕಿಂತ ಮುಂಚೆ ಒಂದು ಸಣ್ಣ ಹೆಣ್ಣು ಅಲ್ವಾ ಅದು?
ಅದಕ್ಕೂ ಆಗದೆ ಒಂದು 23, 23, 24 ಆಗದೆ.
ಆದ್ರೆ ಅಲ್ಲಿ ಸುಮ್ಕಿರಿ, ಇವ್ನಿಗೆ 26 ಮೇಲಾಗದೆ ಕತೆ.
ಅದಕ್ಕೆ ನೋಡದ, ನೀವು ಹೋಯ್ತೀನಿ ಮನೆಗೆ ಹೋಯ್ತೀನಿ ಫಸ್ಟು ಮಾತಾಡ್ಕೊಂಡು ಯಾವ್ದಕ್ಕೂ ಫೋನ್ ಮಾಡ್ತೀನಿ. ಫೋನ್ ಮಾಡಗಂಟ ಏನು ಹೇಳ್ಬೇಡ ನೀನು, ಸುಮ್ಕಿರು.
ಸರಿ ಬಿಡು ಮಗ, ಅವಳೇನಾದ್ರು ಬಂದ್ರುವೆ ಇಲ್ಲ ಕಣವ ಬಂದಿದೆ ಫೋನ್ ಮಾಡಿದೆ ಎತ್ತಿಲ್ಲ ಅಂತ ಏನಾದ್ರು ಹೇಳ್ತೀನಿ ನಾನು. ನೀವು ಸಂಜೆ ಮೇಲೆ ಮನೆಗೆ ಹೋಗಿ ಮಾತಾಡ್ಕೊಂಡು ನನಗೆ ಯಾವ್ದಕ್ಕೂ ವಿಷಯ ತಿಳಿಸು ಮಗ. ನೀನು ಮಾಡಿಯಾ ಬುಟ್ಟಿಯಾ ಅನ್ನೋದ. ರತ್ನ ಹಾಕೊಂಡು ಇರಲಿ ಸೈಡಲ್ಲಿ, ನಿಮ್ಮದೇನು ಅಭಿಪ್ರಾಯ ನೀವು ನನಗೆ ಫೋನ್ ಮಾಡಿ ಹೇಳಿ, ನಾನು ಯಾವ್ದಕ್ಕೂ ನಿಮಗೆ ಹೇಳ್ತೀನಿ.
ಓ ಸರಿ ಕಣತೆ, ಆಯಿತು ಮಾಡ್ತೀನಿ ಬಿಡ್ರತೆ, ಮಾಡ್ತೀನಿ ಬಿಡಿ. ನೋಡೋದ ಮನೆ ಕುತ್ಕೊಂಡು ಮಾತಾಡ್ತೀನಿ. ಒಟ್ಟಿಗೆ ಶೋಭಿತ ಯಾವತ್ತೂ ಮದುವೆ ಸುದ್ದಿನೇ ಎತ್ತಿಲ್ಲ ಈಗ. ಅವನು ಆಫೀಸ್ ಕೆಲ್ಸಕ್ಕೆ ಹೋಯ್ತವನೆ ಅಚ್ಚುಕಟ್ಟಾಗಿ, ಅವನು ಅವ್ರ ಅಪ್ಪನ ಆಫೀಸಲ್ಲಿ ಅದನ್ನ ನೋಡ್ಕೊತಾವನೆ. ಏನು ಚೆನ್ನಾಗಿ ಅವನೇ, ಒಳ್ಳೆ ಹುಡುಗನೇ ಅವನುವೇ. ಇವಳು ಬಾಯ್ಬಿಟ್ಟು ಏನೂ ಕೇಳಿಲ್ಲ. ಏನು ನಾವು ಮದುವೆ ಮಾಡ್ಕೊತ ಮೇಲೆ ಬಿಟ್ಟು ಕೇಳೋಕ್ಕಾಗತ್ತೆ ಅವ್ರಾಗ ಅವ್ರು ಅರ್ಥ ಕಲ್ದೋದ್ಮೇಲೆ.
ಅಯ್ಯೋ ಹಂಗದ ಮಗ, ಮೇಲ್ ಬಿದ್ದು ಕೇಳಕ್ಕೋದಿಯ? ಬೇಡ ಬೇಡ ಕಣಪ್ಪ ಅವೆಲ್ಲವ. ನಾಳೆ ದಿವ್ಸಕ್ಕೂ ಒಂದೊಂದು ಮಾತು ಹೆಣ್ಮಕ್ಳು ಒಂದೊಂದು ಮಾತು ಕೇಳಬೇಕಾಯ್ತದೆ, ಅವೆಲ್ಲ ಬೇಡ. ಖುಷಿ ಇತ್ತ ಮಾಡ್ಕೊಳ್ಳಿ, ಖುಷಿ ಇಲ್ದಾರೆ ಈಗೇನು ಹೆಣ್ಮಕ್ಳು ಬರ್ಬಂದು ಕುಂತದೆ, ಯಾರು ಮಾಡ್ಕೋತಾರೆ ಏನು ಚೆನ್ನಾಗಿಲ್ವ ನೋಡೋಕ್ಕೆ? ಅಷ್ಟು ಚೆನ್ನಾಗವೆ ಐಕ್ಳು, ತಲೆಗೆಡ್ಸ್ಕೊಬೇಡ ಸುಮ್ಕಿರು. ಯಾವ್ದಕ್ಕೂ ಮಗ ಮಾತಾಡ್ಕೊಂಡು ಫೋನ್ ಮಾಡು ಮತ್ತೆ ನೀನು.
ಹ್ಞೂ ಮಾಡ್ತೀನಿ ಬಿಡ್ರತೆ, ಮಾಡ್ತೀನಿ ಬಿಡಿ. ನೀವೇನು ಇದು ಮಾಡ್ಕೊಬೇಡಿ, ಹೇಳ್ಬೇಡಿ ಒಟ್ಟಿಗೆ. ನಾನು ಫೋನ್ ಮಾಡಗಂಟವ ಒಳ್ಳೇದು ಕೆಟ್ಟದು ಯಾವುದೂ ಹೇಳ್ಬೇಡಿ. ನಾನು ಎಲ್ಲನೂ ವಿಚಾರಿಸ್ಕೊಂಡು ಮಾತಾಡ್ಕೊಂಡು ನಾನು ನಿಮಗೆ ಫೋನ್ ಮಾಡಿ ಹೇಳ್ತೀನಿ ಕಣತೆ. ಇನ್ನೇನತ್ತೆ ಊಟ?
ಹ್ಞೂ ಆಯಿತು ಕಣ್ ಗೋವಿಂದ, ನಿಂದಾಯ್ತವ?
ಹ್ಞೂ ನಾನೇ ಮನೆಗೆ ಊಟ ಮಾಡ್ಕೊ ಬಂದೆ.
ಹೆಂಗೋ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗು. ಈಗ ಮಾಡ್ತಿದ್ದಿಲ್ಲಂಗೆ ಭಾಳ ಖುಷಿ ಆಯ್ತು ನಮಗೆ. ಏನು ಅಂಗಡಿಗೆ ಒಂದು ಅದೇ ಒಂದು ಇಲ್ಲ ಅನ್ನಂಗಿಲ್ಲ, ಎಲ್ಲ ತಂದು ಮಡಗಿದೆಯಲ್ಲ.
ಹ್ಞೂ ಅದೇ ಏನೋ ಮಾಡ್ಬೇಕಲ್ಲತ್ತೆ.
ಮಾಡು ಮಗ ಮಾಡು, ಒಳ್ಳೇದಾಗ್ಲಿ, ಹಿಂಗಿರು ಚೆನ್ನಾಗಿ. ಅಯ್ಯೋ ಹೆಂಗೋ ಬದುಕಿದ್ರೆ ನಮ್ಮ ಅಣ್ಣನ ಮಕ್ಕಳು ಬದುಕ್ತವೆ ಅಂತ ಖುಷಿ ಆಯ್ತು ನಮಗೆ. ಚೆನ್ನಾಗಿರ್ರಪ್ಪ. ಹ್ಞೂ ಸರಿ ಕಣ್ ಮಗ, ಆಯಿತು. ನಾನು ನೀನು ಯಾಕೋ ಸಂಜೆ ಮೇಲೆ ಫೋನ್ ಮಾಡು. ಮಡ್ತೀನಿ.
ಹ್ಞೂ ಆಯ್ತು ಆಯ್ತು ಅತ್ತೆ ಮಡ್ಗಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.